ಅಂತೂ ಇಂತೂ ಗಾಡಿ ಯಾವಾಗ ಬರ್ತದ ಮರ, ಇನ್ನೂ ಬರವಲ್ದಲ್ಲಿದೆ.
ಬಂತಂದ್ರ ನಾನ ಒನ್ನಿ ಹೊಡಿತೀನ್ಲೆ.
ಏ ನಿನಗಿನ್ನೂ ವಯಸ್ಸಾಗಿಲ್ಲ ಇನ್ನು, ನಾ ಮೊದಲು ಹೊಡ್ಯಾವ ಸುಮ್ನಿರ್ಲೆ.
ನಾವ್ ಹೊಡ್ಯಾವ್ಲೇ ಫಸ್ಟ್.
ಏ ಆಗಲ್ಲ.
ಅಲ್ಲ, ನನಗ್ ಇನ್ನೂ ಗೇರ್ ಹಾಕಾಕ್ ಬರಾತಿಲ್ಲ, ನೀ ಫಸ್ಟ್ ನೀ ಫಸ್ಟ್ ಅಂತ ಸಾಯ್ತಿರಿಲ್ಲಿ.
ಏ ಯಾಕ್ಲೆ ನಿನ್ ಗೇರ್ ಇಲ್ಲನ್ಲೇ?
ಅಯ್ಯೋ ಅಂತ ಏ ಹೆಂಗ್ ಮಾತಾಡ್ತಿಲ್ಲ ಯಪ್ಪ. ಏ ನೀ ಯಾರು ಬ್ಯಾಡ ಸುಮ್ನಿರ್ಲೆ, ನಾ ಮೊದಲು ಹೋಗ್ತೀನಿ.
ಏ ಏ ಏ ಏ ನೀ ಏನೇನಾರ ಮಾತಾಡಕ್ ಹೋಗ್ಬೇಡ ಅಲ್ಲೇ. ಆ ಗೇರ್ ಈ ಗೇರ್ ಅಂತಂದ ಹಡ್ಸಿಕೆ ಏನೇನಾರ ಮಾತಾಡ್ಕೊಂತ್ರ.
ಏ ನಿನ್ ಸಣ್ಣ ಗೇರ್ ಮಡ್ಸಿ ಇಟ್ಕೊಂಡ್ ಬಾಯಿಲೆ, ನಾ ಆದ್ಮೇಲೆ ನೀ ಹೊಡಿ. ಇಲ್ಲ ನಾ ಕಲ್ತ್ನೆ ನಾ ಕಲ್ತ್ ಮೇಲೆ ನಿಂಗ್ ಕಲಿಸ್ತೇನೆ ಗಾಡಿ.
ನಾ ಒನ್ನಿ ಅವನ್ನಿ.
ಏ ನಾ ಒಣ್ಣಿ ಹೊಡೆವ.
ಏ ನಾಲೆ.
ಏ ನಿಮ್ ಮನೆ ಕಾರ್ ಅದ, ನಮ್ಮ ಮನೆ ಕಾರ್ ಐತಿ. ಮತ್ ತೋನೆ ಮಾಡಿ ಗಾಡಿ ಹೊಡೆದೇ ಮಾಡ್ತಿಲ್ಲ ನೀ.
ಏ ನಮ್ಮ ಮನ್ಯಾಗ ಹದ್ನಾರು ಇಂಡಿಕಾ ಅದಾವ, ಹೋಗ್ ನಾ ಮೊದ್ಲು ಹೊಡಿತೇನಿ.
ಇಂಡಿಕ್ ಹದ್ನಾರು ಅದಾವ. ಇಂಡಿಕಾ ಏನ್ ತೆಲಿಗೆ ಚಲೋ ಅನ್ಪತಮ್ಮ ನಿನ್ ಕಡೆ ಇರುವ.
ಹದ್ನಾರು ಇಂಡಿಕಾ ಅವನ ತಲ್ಯಾಗ ಹಚ್ಕೊಂಡಿರ್ಬೇಕು ನೋಡಲ್ದ.
ಹಾ
ಏ ಆದನಾತಿಲ್ ನಾ ಕಾರ್ ಗಾಡಿ ಅದಾವ ನನ್ ಕಡೆ ಹದ್ನಾರು.
ಏ ಹಂಗಿದ್ರೆ ನೀ ಯಾಕೆ ಗಾಡಿ ಹೊಡ್ಯಾಕ್ ಬರ್ತಿದ್ದಿಲ್ಲ? ನಾ ಸುಮ್ನೆ ನಾ ಹೊಡಿತೇವೆ ಮೊದಲ.
ಕಲಿತಿದ್ದೀನಿ.
ಏ ನಾ
ಏ
ಇವತ್ತು ದಿನ ಲಾಸ್ಟ್ ಅಪ್ಪ, ಹುಡುಗರಿಗೆ ಗಾಡಿ ಕಳ್ಸ್ಬಿಡ್ತೀನಿ. ಅವನು ಏನ್ ತಿಂತಾರಪ್ಪ ಉಸುಳ ಮಕ್ಕಳವ್ರು. ಇರೋದೇ ನಾಲ್ಕು ಮಂದಿ ಅದಾರ, ನಾ ಓಡಿಸ್ತೀನಿ ನೀವು ಓಡಿಸ್ತೀನಿ ಹತ್ರ. ಗಾಡಿ ನೋಡಿ ಹೆಂಗಿದ್ದಿ ಗಾಡಿ ಹ್ಯಾಂಗ್ ಮಾಡಿಟ್ಟಾರ ಅವ್ನು ಹಂಗೆ ಮಕ್ಕಳು.
ಲಾಸ್ಟ್ ಈಗ ಗಾಡಿ.
ಅಣ್ಣ ಹೇಳ್ರಿ.
ಡ್ರೈವಿಂಗ್ ಕ್ಲಾಸ್ ಅದೇನು ಗಾಡಿ?
ಹಾ, ಡ್ರೈವಿಂಗ್ ಕ್ಲಾಸ್.
ಡ್ರೈವಿಂಗ್ ಕಲಿಬೇಕಂತ ಮಾಡಿದ್ದೆ.
ಹೌದ್ರಿ? ಹಾ ಹಚ್ತಿರಲ್ರಿ.
ಎಷ್ಟಣ್ಣ?
ಹನ್ನೆರಡು ಸಾವಿರ ರೀ.
ಹನ್ನೆರಡು ಸಾವಿರ?
ಒಂದ್ ತಿಂಗಳ ಕೋರ್ಸ್ ರೀ, ಲೈಸೆನ್ಸ್ ಕೊಡ್ತೀವಿ ರೀ.
ಹೋಗೋ ಮಾರಾಯ, ಟೂ ವೀಲರ್ ಬರ್ತಿದ್ರ ಅಷ್ಟ್ರೊಳಗೆ.
ಇಲ್ಲ ಇಲ್ಲ, ಅರ್ಧ ಎರಡು ಲೈಸೆನ್ಸ್. ಇಲ್ಲ ಇಲ್ಲ, ಬರ್ರಿ ಇಲ್ಲಿ ಇಲ್ಲಿ ಸ್ವಲ್ಪ ಬರ್ರಿ ಇಲ್ಲಿ. ಹೋಗ್ಬಿಟ್ಟ. ಹನ್ನೆರಡು ಸಾವಿರ ರೂಪಾಯಿ ಸುಮ್ಮನೆ ಹೇಳ್ದಪ್ಪ ಅವನಿಗೆ. ಸುಮ್ ಕಮ್ಮಿ ಹೇಳಿದ್ರೆ ಬಂದ್ರೆ ಬರ್ತಿತ್ತೀವಿ ನಾಲ್ಕಾಗನ ಮತ್ತೆ ಯಾವುದೂ ಇಲ್ಲ. ನೋಡಮ್ ಮತ್ತೆ ಎಲ್ಲಿದ್ದೆ ಹೋತ ಹೋತ.
ಏ ಸುಳ್ಳ ಅಡ್ವಾನ್ಸ್ ಕೊಟ್ಟಿಪ್ಪ ಅವಂಗ, ಇಲ್ಲಿ ಬಾ ಅಂತಂದ ಮತ್ ಎಲ್ ಬಾ ಅಂತ ನೋಡವ್ ಈಗ.
ಅಲ್ಲೇ ಬಾ ಅಂದ, ಮತ್ ಬಸ್ ಸ್ಟ್ಯಾಂಡ್ ಕಡೆ ಬಾ ಅಂದ ನೋಡಿ, ಇನ್ನೂ ಬಂದಿಲ್ಲ.
ಏ ಪಾ ಸುಳ್ಳ ರೊಕ್ಕ
ಆದ್ರೂ ನಾನ ಹೊಡ್ಯಾವ ಮೊದಲ್, ಮತ್ತ್ ಈಗ ಆತ ನಿಮಗ.
ಏ ನಾ ಹೊಡಿತೀನ್ಲೇ.
ನಾ ಹೊಡಿತೀನಿ.
ಏ ನಾ ಹೊಡಿತೀನ್ಲೇ.
ಏ ಗಿಡ್ಡದಿಲ್ಲ ಲೈಸೆನ್ಸ್ ನಾ ಕೊಡ್ತಲ್ಲ ನಿಂಗೆ, ವಯಸ್ಸೈತೆ ನಿಂಗೆ.
ಇಪ್ಪತ್ತು ವಯಸ್ಸ್ಲೇ ಹರ್ಷಿಕೆ ನಂಗೆ.
ಹಾ ಇಷ್ಟದೇಲಿಪ್ಪ.
ಹೈಟ್ ಕಡಿಮೆ ಫೈಟ್ ಜಾಸ್ತಿ ನಂದೆ.
ಏ ಆ ಹೋಗ್ಲಿ ತಗೋ, ಬೋಲ್ ಮೀಟ ಕುಡ್ದಿಲ್ ಕಾಂತೈತವ. ಆ ಆ ಬಂದ. ಏ, ಏ ಬಾರು ಏನ. ಏ, ಏ ನೀ ಏನ್ ಲೇಪ, ನೀ ಏನ್ ಕುಡಿ ಲೇಪ?
ನಾ ಡ್ರೈವರ್ ಲೇ, ನಾ ಡ್ರೈವರ್.
ಏ ನಾ ಸರ್ಸಿದ್ದೆ ಎಲ್ಲೋ ಹಂಗ, ನಾ ಡ್ರೈವರ್.
ಏ ನಾ
ಏ ಏ ಏ ಏ ಡ್ರೈವರ್ ನೀವ ನಾನ?
ಏ ನಾ ಡ್ರೈವರ್.
ಏ ನಾ ಗಾಡಿ ಕಲ್ಸವ್ರು ನಿಮಗ.
ಏ ನಾ ಡ್ರೈವರ್.
ಏ ಏಯ್ ಏಯ್ ಡೋರ್ ಹೋದ ಬಿಡೋದು ಕೈ ಬಿಡ. ಏಯ್ ಅಪ್ಪಿ ಕೆಡ್ಬಾ, ನಾ ಕಳಿಸ್ತೀನಿ ಶಾನೆಲಪ್ಪಿ. ಏಯ್ ನೋಡಿ ಎಷ್ಟು ಬಂಗಾರ ಬಂಗಾರ ಮಾತು.
ಫಸ್ಟ್ ನನಗೆ
ಏಯ್ ಏ
ಹಿಂಗ್ ಮಾಡ್ದಕ್ ನೋಡ್ರಿಪ್ಪ
ಇಲ್ಲ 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 ತಮ್ಮ ತಮ್ಮ ಅರ ಬರ್ರಿ ಗಾಡಿ ನಾಲ್ಕು ಲಾಸ್ಟ್ ದಿನ ಚಂದ ಕಲಿಸ್ಬೇಕು ಗಾಡಿ ಲಾಸ್ಟ್ ದಿನ ಅದು ಮತ್ತೆ ಮತ್ತೆ ಕೈ ಬಿಡ್ರಿ ಕೆಳ ಬರ್ರಪ್ಪ ಶಾಣೆ ಇಲ್ಲ ಇದ್ರೆ ನೋಡ ಏನ್ ಮಾತು ಕೇಳ್ತಾನ ಬರ್ರಿ. ಫಸ್ಟ್ ಫಸ್ಟ್ ಒಬ್ರೊಬ್ರು ಒಬ್ರೊಬ್ರ ಏ ಅವ್ನು ನೀನೇ ಫಸ್ಟ್ ಬಾ ಚುಟ್ರು ನೀ ಕೆಳಗೆ ಐತೋ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿರ್ತೀವ ಬಾ ಮತ್ತೆ ಕೆಳ ಬಾ
ಮಾಡ್ಬಿಡ್ರಿ ಒಂದೇ.
ಏ ನನ್ ಲೈಸೆನ್ಸ್ ಬೇಕು.
ಕೆಳ ಬಾ. ಹಾ ಕುಂದ್ರಿ ಹತ್ರಿ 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 ಹಾ ಹತ್ರಿ ಹಾ ಹತ್ರಿ ಹಾ ಹತ್ರಿ.
ಏ ವಿಡಿಯೋನ ಹಾಸ್ತೇನ್ರಿ, ಸಾಂಗ್ ಹಾಸ್ತೇನ್.
ಏ ಸಾಂಗ್ ನಾ ಹಚ್ತೇನ್ರಿ ಅಣ್ಣಾರೇ.
ಏ ನಾ ಹಾಸ್ತೇನ್ರಿ.
ಸುಮ್ನಿರ್ರಿ.
ಏ ಅಣ್ಣ,
ಗಾಡಿ ಕಲಿಯಾಕ ಬಂದಿರ ಸಾಂಗ್ ಕೇಳಕ್ ಬಂದ್ರಿ ಇಲ್ಲಿ?
ಏ
ಎಲ್ಲಿ ಕಂಡು ಬಿದ್ದಿಲ್ಲ ಎಲ್ಲಿ ನಾಲ್ಕು ಮಂದಿ?
ಸಾಂಗ್ ನಾ ಹಚ್ತೇನೆ. ನಾ ನಾ ಹಿಂದೆ ಶಾಂತ ಬಾ.
ಏ ಹೊರ್ಲಿ ನಾನೇ ನಾನೇ ಹೇಳ್ದು
ಏ ಅಣ್ಣ ಹೊಡಿ ಬಾ, ಏ ಹೊಡಿ ಬಾ.
ಏ ಅಣ್ಣ, ಏ ಅಣ್ಣ, ಏ ಅಣ್ಣ, ಹಂಗ್ ಮಾಡಾಕ್ ಹೋಗ್ಬೇಡ ಅಣ್ಣ, ಲಾಸ್ಟ್ ದಿನ ಐತಿ
ಏ ಅಣ್ಣಾರ ನೀವು ಹೊಡಿ ಬರ್ರಿ ಬರ್ರಿ. ಲಾಸ್ಟ್ ದಿನ ಐತಿ ಕಲ್ಸ್ತೀನಿ ಬರ್ರಿ.
ಮತ್ ಸುಮ್ ಕುಂದಿರ್ತಿರಲ್ಲ.
ಕಲಿಸಿ ಹೋಗ್.
ಹಾಗೆ ಕಲಾಗೆ.
ಕೈಲೆ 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 ಕೈಲೆ.
ಏ, ಕೈ ಸಿಕ್ಕೊಂತ. ಏ, ಕೈ ಸಿಕ್ಕೊಂತ.
ಏ ಒಟ್ ನೀ ಗಾಡಿ ಕಲದಾರ ಹೇಳ ಆಗ್ತಿಲ್ಲ ನೀವು.
ಏ ಏ ಏ ಇಲ್ಲ ಅಣ್ಣ.
ಕೈ ನೋಡ್ರಿ ಇಲ್ಲಿ ಗೇರ್ ಹೆಂಗ್ ಹಾಕ್ಬೇಕು ಈಗ?
ಏ ಓಡ್ರಿ ಕೈಲೆ.
ಏನಿತ್ತಪ್ಪ ಅಯ್ಯೋ ನನ್ ಗಡ್ಬಡದಾಗ ಏನಿತ್ತಪ್ಪ?
ಅಲ್ಲ ಮಗನ, ನನ್ನ ಆಟೋಕ ಇಟ್ಟಿದಿ?
ಇಲ್ಲ ಅಣ್ಣ ಸ್ವಲ್ಪ ಸಾರಿ ಅಣ್ಣ, ಗಾಡಿ ಕಲ್ತಾರ ಗಡ್ಬಡ ಗಾಡಿ ಗಾಡಿ
ಆ ನನ್ನ ಆಟೋಕ ನಮ್ಮ ಆಟೋದಾರ ಮುಟ್ಟಿ ಯಾರು ಉಳ್ದಿದ್ದು ಗೊತ್ತಿಲ್ಲ. ಮುಗೀತಿ ಇವತ್ತು ನಿನ್ ಕತಿ.
ಇಲ್ಲ ಅಣ್ಣ ಗಾಡಿ. ಏ ತಮ್ಮ ನನ್ ಮಾತ್ ಕೇಳಿಲ್ಲ ಸ್ವಲ್ಪ
ಮನ್ಯಾಗ ಹೇಳಿ ಬಂದಿನಿ ಇವತ್ತು. ಇವತ್ತು ಮನಿ ಮುಟ್ಟೋಂಗಿಲ್ಲ ಏನೇ. ನನ್ನ ಗಾಡಿಗೆ ಟಚ್ ಮಾಡಿ ಅಂದ್ರೆ ನೀವು ಮನಿ ಮುಟ್ಟೋಂಗಿಲ್ಲ ಇವತ್ತು.
ಸ್ವಲ್ಪ ಕೇಳ ನಾ ಗಾಡಿ ಲಾಸ್ಟ್ ಗಾಡಿ ಕಲಿಸ್ತೀನ ನಾ ಬಾ.
ಏನ್ ಹೇಳಾಕ್ ಹೋಗ್ಬೇಡ, ಹೇಳಾಕ್ ಹೋಗ್ಬೇಡ. ನನ್ನ ಗಾಡಿ ಹಿಟ್ಟಿ ಅಂದ್ರೆ ನಾ ಮುನ್ ಕತಿ ಮುಗೀತಿ ಇವತ್ತು.
ಏ ಸ್ವಲ್ಪ ನೋಡು ಮಾತ್ ಏನಾಗಿಲ್ಲ ಏನಾಗಿಲ್ಲ ನೋಡಿ ಏನಾಗಿಲ್ಲ ಅದು ಒಳಗ ಯಾರು ಮಂದಿ ಐತದ.
ಅಲ್ಲಿ ನೋಡ್ಲಿ, ಅಲ್ಲಿ ಹೆಂಗಾಗೈತೆ ಅದು. ಟಚ್ ಮಾಡಿ ಅದ ಗಾಡಿಗೆ. ರಾಣಿ ರಾಣಿ ನೋಡ್ಕೊಂಡಂಗ್ ನೋಡ್ಕೋತ ಒಂದ್ ಗೀರ್ ಬಿದ್ದು ಕೊಡಂಗಿಲ್ಲ, ಅದಕ್ಕೆ ಹಂಗ ಒರ್ಸ್ತಾ ಹೋದ ನಾವ. ಅದ್ರಾಗ ಆಕ್ಸಿಡೆಂಟ್ ಮಾಡಿದೀನಿ ಇವತ್ತು.
ಒಳಗ ಮಂಗೆ ಮಕ್ಕಳು ಕೂತ್ಬಿಟ್ಟಾರ, ಹೂ ಬಾಯ್ ಮಾಡತ್ತಾರ ಅವ್ರು. ಅದಕ್ಕೆ ಸ್ವಲ್ಪ ನೋಡಿಲ್ಲ, ಸ್ವಲ್ಪ ಏನಾದ್ರು ನೋಡೋಣ.
ಇವತ್ತು ಮುಗೀತ್ ನಿನ್ ಕತಿ.
ಏ ಅದೇನು ಆರಾಮ್ ಏನು ಏನು
ನನ್ನ ಗಾಡಿ ಮಾಡಿಸ್ ಕೊಡ್ಲಿಲ್ಲ ಅಂದ್ರ ಐತೆ ಮಗನ ನಿನಗ.
ಆರಾಮ್ ತೋದು.
ಬಾ ನನ್ ಗಾಡಿ.
ಗಾಡಿ ಕಲ್ಸಿ ಅಲ್ಲ ಹೋಗಿ ಹೋಗಿ ಆಟೋ
ಏ ಏ ಏ
ನನ್ ಜೀವ ತಿಂದಿಟ್ಟಿ ಎಲ್ಲರ.
ಇವ್ರ ಇವ್ರು ಹೊಡೆದಾಡಕತ್ರಲ್ಲ ಇವ್ರ.
ಅಲ್ಲ ಗಾಡಿ ಕಲ್ಸಂದ್ರ ಗಾಡಿ ಕಲ್ಸ ನೀ ತಲೆಯಲ್ಲ ಏನ್ ಹೋಗಿ ನೀ ಹೋಗಿ ಪಾಪ ಡ್ರೈವರ್
ಏ ಬಾಯ್ ಮಾಡತ್ತಿರ್ಲಿ ಹುಯ್ ಹುಯ್ ಅನ್ನಂಗ.
ಹಾ
ಆಗ್ತಿ
ಏ ಆಟೋದಾರ ಅಂಕಲ್ ಗ್ರೇಟ್ ನಿಮ್ಮ.
ರಿಕ್ಷಾದವ್ರ ಅಂತ ಗೊತ್ತಿಲ್ಲ ನಿಂಗೆ?
ಹಾ ಹೋಗಿ ರಿಕ್ಷಾ ಗಿಟ್ಟಿಲ್ಲ ಮಾರ್ರೆ.
ಏ ಇವನ್ ಕಡೆ ಕಲಿಯಾಕ ಬಂದಿರ ಅಂದ್ರ ನಿಮಗೂ ಬುದ್ಧಿ ಇಲ್ಲ, ಬ್ಯಾರೆದವನ್ ಕಡೆ ಹೋಗಿ ಕಲಿಯಗ್ರಿ. ಇವಂಗ ನೆಟ್ಕ ಗಾಡಿ ಹೊಡ್ಯಾಕ್ ಬರಂಗಿಲ್ಲ.
ಸರಿ ಸರಿ ಸರಿ.
ಏ ಅಣ್ಣ ತಪ್ಪಾಯ್ತು ಅಣ್ಣ, ಮಾಡಿಸ್ಕೊಡ್ತೀನಿ ತೋ ಏನದ ಅದು ಇರ್ಲಿ.
ಡ್ರೈವಿಂಗ್ ಕ್ಲಾಸ್ ಕಲ್ಸ್ತೇನೆ, ಹಿಂಗ ಕಲ್ಸ್ತೇನೆ ಅವ್ರಿಗೆ.
ಆ ಇಲ್ಲ ಸ್ವಲ್ಪ ಮಿಸ್ಟೇಕ್ ಆಯ್ತು ಅಣ್ಣ, ಕೆಲಸ ರಿಪೇರಿ ಮಾಡಿಸ್ತಾನ.
ಬಾ ಬಾ ಅಲ್ಲಿ ಗ್ಯಾರೇಜ್ ಕಡೆ ಬಾ.
ಎಲ್ಲಿ ಅಣ್ಣ?
ಬಾಲಿ ಅಲ್ಲಿ ಗ್ಯಾರೇಜ್ ಕಡೆ ಇರ್ತಾರ, ಮಾಡಿಸ್ಕೊಡ್ ಬಾ. ಯಪ್ಪ ದೇವ್ರ, ಒಬ್ಬದಾನಂತ ಅವ್ನು ಹಣ ನಾನು ಎಗಾಡಕತ್ ಬಿಟ್ಟನಿ. ಮಕ್ಕಳು ಐದಾರು ಮಂದಿ ಅದಾರ. ಎಲ್ಲಿ ನನ್ನ ಹೊಡ್ಯಾಕ್ ಬಂದ್ರು ಅಂತ ಮಾಡಿ ನನಗೂ ಕೈ ಕಾಲ್ ತರ ತರ ಅನ್ನತ್ತಿದ್ದವ್ರು ಹಿಡ್ದಾಳ. ಹಂಗ ಒಟ್ ಪಾರಾದ್ನಿ, ಗಾಡಿ ಮಾಡಿಸ್ಕೊಳ ಹೆಂಗಾರ.
ಅಡ್ಸಿಕ ಫಸ್ಟ್ ತಾನ ಅವನ ಕುಂತ ನೋಡ್ದ.
ಹೌದಾ? ಅಲ್ಲಿಂದ್ರ ಅನ್ಕೊಂಡ್ ಬರಾತಿದ್ದ, ಲಬ ಲಬ ಹೊಯ್ಕೊಳತಿದ್ದ.
ಹಾ
ಫಸ್ಟ್ ಕೂತ ಬಿಡ ಹೋಗ್ಲತ್ತಾಗ.
ಅವನ.
ನೀನು ಎಲ್ಲ ರೇಟ್ ಗಿಟ್ಟಿ ಆರಾಮ್ ಹೊಡಿ. ಹಾಕು ಎಣ್ಣೆಗೆರ ಪೆಟ್ರೋಲ್ ಗಿಟ್ರೋಲ್ ಖಾಲಿ ಮಾಡಿ ಹಾಕಿ ಎಣ್ಣೆಗೆರ. ಒಂದು ತಿಂಗಳೈತಿ ಗಾಡಿ ಕಲಿಕ್ ಬಂದು ಹಾಕಿ ಎಣ್ಣೆಗೆರ ನೋಡಿ ಹೆಂಗ್ ಹಾಕ್ತಿ. ಅಲ್ಲಿ ಬೇಕಾದಂತ ಹಾಕ್ತಪ್ಪ, ಹಾಕಿ ಎಣ್ಣೆಗೆರ ಹಾಕ್ರಿ ಈಗ. ಆಯ್ತು, ನಾನು ಮಣ್ ಕೊಡ್ತೀರಿ. ನೀವು ಮೂರು ಮಂದಿ ಇದ್ದಿಲ್ಲ, ನಾಲ್ಕು ಮಂದಿ ಇದ್ದೀರಿ.
ಗಾಡಿ ಹೆಂಗ್ ಹೊಡ್ಯಾತಂದ?
ಇಲ್ಲ ಇಲ್ಲ ಇಲ್ಲ
ಮೊದ್ಲ ಮದ್ವೆ ಆಗಿಲ್ಲವ ಮಾರೇ ನಮ್ದ.
ಮದ್ವೆ ಆಗಿಲ್ಲ ಇಲ್ಲ ಅಯ್ಯೋ ಬಾಯ್ ಓಯ್
ಲೇ ಹಿಡಿತಿಲ್ಲ ಎಲ್ರಿ ಹಿಡಿತಿಲ್ಲ ನೀ ಹಿಡಿತಿಲ್ಲ. ಲೇ ಕೊಂಬಲೆ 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 ತಮ್ಮ. ಏ ಏಯ್ ನಿಲ್ಸ ಗಾಡಿ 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 ಕೆಳಗಡೆ ಸಜ್ಜೆ ಕೆಳಗಡೆ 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 ಗಾಡಿ ಹೊಡಿತಂತ ಗಾಡಿ ಹಿಂಗ ಹೊಡಿಯ ಗಾಡಿ ಇದ್ರ ರೀತಿ.
ಏನ್ ಆಪ್ಸುಳ ಮಗ ಅದ ನೀವು ಹನ್ನೆರಡು ಸಾವಿರ ರೂಪಾಯಿ ತೊಗೊಂಡ್ ಒಂದ್ ಕಿಲೋಮೀಟರ್ ಹೊಡ್ಯಾಕ ಕೊಟ್ಟಿಲ್ಲವ.
ಹಾ
ಏ ಹೋಗ್ರಿ, ಏನ್ ಒಂದ್ ಕಿಲೋಮೀಟರ್ ಹೊಡ್ಯಾಕ ಕೊಡೋಕ್ ಬ್ಯಾಡ್ರಿ.
ನಾಗಿನಿ ಡ್ಯಾನ್ಸ್ ಮಾಡ್ರಿ ರೋಡ್ ಮೇಲೆ.
ಏ ನಾವ್ ನಾ ಹೊಡಿತೀನಿ ಸಲ, ನಾ ಹೊಡಿತೀನಿ.
ಹಾ ಆ ನಾಗಿನಿ ಡ್ಯಾನ್ಸ್ ಮಾಡ್ರಿ ರೋಡ್ ಮೇಲೆ ಗಾಡಿ ಹೊಡಿತಾನಂತ ಗಾಡಿ.
ನಡಿಲೆ ನಡಿಲೆ ನೀ ಹೊಡಿಲೆ.
ಏ ನಾ ಹೊಡಿಲೆ.
ಏ ಅಲ್ಲೇ ಚೊಟ್ಟ ಗಾಡಿ ಹೊಡಿ ಹತ್ತಲೇ ಅಡ್ಸಿಗೆ ಹತ್ತು.
ನಾ ಹತ್ತಂಗಲ್ರಿ, ಆ ಗಿಡ್ ಹೊಡಿತಾನಂದ್ರ ಹತ್ತದಿಲ್ಲ, ನಾ ಬದುಕ್ಬೇಕು ಇನ್ನು. ಹೋಗ್ಬರ್ರಿ.
ಅಯ್ಯಪ್ಪ ಎಂತ ಮನುಷ್ಯ ಹತ್ತು ಒಳಗ.
ಏ ಹತ್ತ ಸೋಮನ ಒಯ್ದಪ್ಪ ಇಲ್ಲ ಯಾ ನಿನ್ನ ಮಾತು.
ಏ ತುಟಿ ಚಾಲು ಮಾಡು.
ಏ ಹನ್ನೆರಡು ಸಾವಿರ ರೂಪಾಯಿ ಕೊಟ್ಟಿಲ್ಲ ಗಾಡಿ ಕುಂತ ಹನ್ನೆರಡು ಸಾವಿರ ರೂಪಾಯಿ ಕೊಟ್ಟಿಲ್ಲ.
ಇವ್ ಸತ್ರಲಿ ಸತ್ ಬಿತ್ತು ಬಿತ್ತು. ಯಪ್ಪ ಸಾಯಂ ಕಾಂತಾರ ಅವ್ರು ಮನಿಗ್ ಫೋನ್ ಹಚ್ಚಿ ಹೇಳ್ಬೇಕು ಇವ್ರಿಗೆ. ಹಾ ನಿಂತಾಳ ಗಾಡಿ ತಪ್ಪಿಸ್ಲಿ. ಹಾ ಹೇಳಿದ್ನಿಲ್ಲ ಸಾಯ ಹೊಡಿತೀನಿ ಗಿಡ್ಡ ಅಂತೇಳಿ, ಅದಕ್ಕ ಹತ್ತಂಗಲ್ಲ ಅವ.
ಎಲ್ಲಿ ಸಾಯ ಹೊಡಿತೆ? ನಾ ಹೊಡಿತೇನೆ ಗಾಡಿ. ಇಲ್ಲ
ಹಾ ಮುಂದ್ ಹೋಗಂಗಲ್ಲ ನೋಡ್ ಗಾಡಿ ಅದ. ಹಾ ನಿಮ್ ಮಾಲಕರಿಗೆ ಹೇಳ್ಬಿಡ್ರಿ ಗಾಡಿ ಮುಟ್ಟಂಗ ನೋಡಿದ್ ನೋಡ್ರಿ ಮುಂದ್ ಹೋದ್ ಕೇಳದ.
ಹೋಗ್ತತೆ.
ಹಾ ಎಲ್ಲಿ ಕೇಳಕತ್ತಿ? ಹಾ ತಮ್ಮ ಇದು ಮಾಡಿ ಅದನ್ನ ಏನ್ ಮಾಡಿ ಅದನ್ನ?
ಆ ಆಯ್ತು. ಏನ್ ಏನ್ ಗೇರ್?
ಹಾ ಹೊಡಿ ಆತಿಲ್ಲ. ಶಿವಾಯ ನಮಃ.
ಏ ಹೋಗ್ತೈತಿ ಈ ಸದ ಪಿಕ್ಸ್ ಹೋಗ್ತೈತಿ.
ಹಾ ಹೊಡಿ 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 ಹೊಡಿ. ಹಾ ಹೊಡಿ ಹಾ ಹೊಡಿ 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 ಎಲ್ಲಿ ಹೊಡಿ ಹೊಡಿ. ಹಾ ನೋಡಿದ್ರಿ ಇಷ್ಟ.
ಏ ನಾ ಹೊಡಿತೇನೆ ಸುಮ್ ಕುಂದ್ರಲೇ, ನೀವು ಕಾಡ್ಸಾಕೋಬೇಡ್ರ ನನಗ.
ಏ ಒಂದ್ ತಿಂಗಳಾಯ್ತು ನಾನು ಬರೀ ಗಾಡಿ ಸಾಲಿ ಗಾಡಿ ಕಲಿಯಾಗಿತ್ತೀನಿ. ಹಿಂಗೆ ಹೊಡಿಯೋದು
ಆ ನನ್ ಗೇರ ಹಾಕೋದ್ ಕಲ್ತಿಲ್ಲ ಇದ ಇದು ಗಾಡಿ ಗೇರ.
ಯಾ ಗೇರ ಇದಂದ್ರ ಹಂಗನ್ನ ಮತ್ತ
ಅವ್ ಹೊಟ್ಯಾಕ ಬರ್ಲ್ರಿ ಅವಂಗ. ನೀವು ಬದ ಇಷ್ಟೊತ್ತಕ
ಇಳಿಲಿ ನೀ ಸಾಕು ಕೆಳಗಡೆ
ಏ ಹೊಡಿತಾನ ಹೊಡಿತಾನ
ಬದುಕಿದ ಅಲ್ಲ, ಇಷ್ಟೊತ್ತಕ ಬದುಕಿದ ದೊಡ್ಡ ಮಾತ್ ನೀವು.
ಅಸಹ್ಯ ಮಾಡ್ತಾರ ಇವ್ರು. ಹೊಡ್ಯಾಕ್ ಬರಂಗಿಲ್ಲ ಹೊಡ್ಯಾಕ್ ಬರಂಗಿಲ್ಲ ಅಂತಂದು ಒಂದ್ ಲಂಬೋರ್ಗಿನಿ ತಗೊಂಡ್ಬರ್ತೇನೆ. ಕುಂದ್ರಲೇ. ಐತಿ.
ಅವಾ ನಿಂದ್ರಸ್ಲೆ ಒಂದೇ ದಿನದ ತುಣ್ಣಿ ಹಿಡಿಸ್ತಾ ಟೈರ್ ಮಾಡಿ ಏನ್ ಮಾಡಿಲ್ಲ ಅದಕ್ಕ. ಹಿಂಗ ಗಾಡಿ ಹೊಡಿಯೋದು ನನ್ ಜೀವನದ ನಾ ಹೊಡಿದಿಲ್ಲ ಗಾಡಿ ನನ್ ಗಾಡಿ.
ಮತ್ತೆ ಹೆಂಗ? ನೀನೇ ಹೇಳ್ಕೊಟ್ಟಿಲ್ಲ ನಂಗ್ ಗಾಡಿ ಹೊಡ್ಯದಂಗ.
ಅವಾ ನಾ ಯಾರ ಮುಂದೆ ನನ್ನ ಹೆಸರು ಹೇಳಿ
ನೀ ಏನ್ ಹೆವಿ ಡ್ರೈವಿಂಗ್ ಕಲ್ತಿ ಹೊಡಿ.
ಮತ್ತೆ ಇವಾಗ ಕಲ್ಸಂದ
ಏ ಭಾರಿ
ಫಸ್ಟ್ ಬಂದ್ ಮಾಡ್ ಗಾಡಿ ಬಂದ್ ಮಾಡ್. ಗಾಡಿ ಸಿಕ್ಕೆ ಗಾಡಿ ಬರಲ್ಲ ಬಿಡಂಗಿಲ್ಲ. ಏ ಏ ಗಾಡಿ ಹೊಡ್ಯಾಕ್ ಬರ ಬಿಡಂಗಿಲ್ಲ. ಅವನು ನಾಲ್ಕು ಮಂದಿ ನಾಲ್ಕು ದಿನ ಮಾಡಿ ಇಟ್ಟಿ.
ಏನ್ಲೇ
ಬರ್ರಿ ಎಲ್ಲರೂ ಬರ್ರಿ. ಇವತ್ತಿನ ಕೋಚಿಂಗ್ ಕ್ಲಾಸ್ ಎಲ್ಲ ಮುಗಿತ್ ಬರ್ರಿ. ಅಪ್ಪಿ, ನಿಮ್ದೆಲ್ಲ ಇವತ್ತಿನ ಡ್ರೈವಿಂಗ್ ಕ್ಲಾಸ್ ಮುಗಿತ್ ಬರ್ರಿ ಎಲ್ಲರೂ ಬರ್ರಿ. ಎಲ್ಲರೂ ಬರ್ರಿ, ಎಲ್ಲರೂ ಒಂದು ಪ್ರಶ್ನೆ ಕೇಳ್ತೀನಿ ಬರ್ರಿ. ಬರ್ರಿ.
ಬರ್ರಿ ಇಲ್ಲಿ ಬರ್ರಿ, ಎಲ್ಲಾರು ಬರ್ರಿ ಬರ್ರಿ ಬರ್ರಿ, ನಿಂದ್ರಿ ಎಲ್ಲ ಸಾಲಕ್ಕಾಗಿ ನಿಂದ್ರಿ. ಇವತ್ತ ಲಾಸ್ಟ್ ನಿಮ್ದೆಲ್ಲ ಮುಗೀತು ಟ್ರೈನಿಂಗ್.
ಹ್ಞೂನ್ರಿ.
ಹಾ,
ಮತ್ ಲೈಸೆನ್ಸ್ ರೀ?
ರೇ ನಂದೇನ್ ಪೀಸ್ ಬಾಕಿ ಇಲ್ರಿ ಏನಾರ? ಏನ್ರಿಪ್ಪ ನೀವ?
ಫೀಸ್
ಹನ್ನೆರಡು ಸಾವಿರ ರೂಪಾಯಿ ತಗೋತಿ, ಒಂದೊಂದ್ ಕಿಲೋಮೀಟರ್ ಅಟ್ಟ ವರ್ಷ ಆತ ನಾವು.
ಆ
ಹಾ
ಅಪ್ಪಿ ಡ್ರೈವಿಂಗ್ ಕ್ಲಾಸ್ ಅಂದ್ರೆ ಅಷ್ಟೇ ಇರ್ತದ ಅದು.
ಮತ್ ಲೈಸೆನ್ಸ್ ಮತ್ ಲೈಸೆನ್ಸ್ ಹಾ
ಹಾ, ಒಂದು ತಿಂಗಳು ಬೇಕದು ಬರಾಕ.
ಅಲ್ರಿ ಪಿಕ್ಚರ್ ಹಿಂಗ್ ಮಾಡಿ ಗುಡ್ಡ ಜಿಗಿಸ್ತಾರ, ನಮ್ನು ಜಿಗಿಸ್ರಿ ಗಾಡಿ ತಗೊಂಡೆ.
ಏ ಅದ ಜಿಗಿಸ್ತೀನಿ, ಒಂದ್ ಐದ್ ನಿಮಿಷ ತಡ್ರಿ, ನನ್ ಮಾತ್ ಕೇಳ್ತೀರಿ. ಒಂದ್ ಕ್ವಶನ್ ಕೇಳ್ತೀನಿ, ಯಾರು ಉತ್ತರ ಕೊಡ್ತೀರಿ ಅವ್ರ ಪಕ್ಕ ಗಾಡಿ ಹೊಡಿತೀರಿ.
ಸರ್ ಹೆಲ್ಪ್ಲೈನ್ ಅದಾವನ್ರಿ ಅವ್ರ?
ಅದ ಅದಕ್ಕ
ಹಾ ಅದಾವ್ರಿ. ಹಾ ಕೇಳ್ರಿ, ಕ್ವಶನ್ ಕೇಳ್ರಿ.
ಹಾ, ಒಂದ್ ಪ್ರಶ್ನೆ ಕೇಳಿ.
ಹಾ ಕೇಳ್ರಿ.
ರೋಡ್ ಮ್ಯಾಲ ಅಲ್ಲಿ ಹುಡುಗಿ ಇರ್ತಾಳ, ಇಲ್ಲಿ ಅವ್ರ ಅಪ್ಪ ಇರ್ತಾನ, ಅಲ್ಲಿ ಸೈಡಿಗೆ ಅವ್ರ ಅವ್ವ ಇರ್ತಾಳ.
ಹಾ ಹಾ
ಗಾಡಿ ಹೊಡಿತಿರ್ತೀರಿ, ಅವಾಗ ಏನ್ ಮಾಡೋರು?
ನಾ ಅವ್ರ ಅಪ್ಪಗೆ ಆಡ್ತೇನ್ರಿ.
ನಾವ್ ಮಗಳಿಗೆ ಇಡ್ತೇನೆ.
ನಾನು ಹುಡುಗಿಗೆ ಇಟ್ಟಾವ, ನನ್ ಹುಡುಗ್ಯಾರ ಬಾಳ ಕೈ ಕೊಡ್ತಾರ.
ಹಾ
ಲೇ
ಆ ಹುಡುಗಿ ಕೆರ್ಗಿರ್ತಾರ, ಬೆಳಗಿರ್ತಾರ.
ಏಯ್ ಅವೆಲ್ಲ ಬಿಡ್ರಿ, ಬ್ರೇಕ್ ಹೊಡ್ರಿ, ನಾನ್ ಮರ್ಯಾದೆ ತೆಗ್ದಿಟ್ರಿ ನೀವು.
ನಾನ್ ಬಾಯಾಗ ಬಂದಿತ್ರಿಪ್ಪ ಅದ, ನಾ ಹೇಳಾಕತ್ತಿದ್ನಿರಿಪ್ಪ.
ನನ್ನ ಬಾಯಾಗ ಬಂದಿತ್ತಿರದ
ನನ್ ಬಾಯಾಗು ಬಂದಿತ್ರಿ
ಇವನು ಬಾಯಾಗ ಇವನ್ ಬಾಯಾಗ ವಿಮಲ್ ಬಾಯಾಗ ಆರ್ಮಿ ಬರ್ತಾರ
ನಿಮ್ಮ ನಿಮಗ್ ಲೈಸೆನ್ಸ್ ಕೊಡಂಗಿಲ್ಲ ಹಂಗ ನೀವು ಮಾತಾಡೋದು. ಒಂದ್ ತಿಂಗಳಾಯ್ತು ನಮ್ಮ ಬಲೆ ಗಾಡಿ ಕಲಿಯಾಗತ್ತೀರಿ, ಗೊತ್ತಾಗಲ್ಲ ಬ್ರೇಕ್ ಹೊಡಿಬೇಕನ್ನೋದು. ಹುಡುಗಿ ಹೊಡಿತಾರ, ಅಪ್ಪ ಹೊಡಿತಾನ.
ಅಲ್ರಿ. ಅವ್ರ್ಯಾಕ ನೋಡ ಬರ್ಬೇಕ್ರಿ ದಾರ್ಯಾಗೆ?
ಅದು ರೋಡ್ ಇರ್ತ ತಿರ್ಗಾಡ್ತಿರ್ತಾರ.
ನಡು ಬಂದ್ರ ಗುದ್ದಾರ ನಾವು.
ಸಿಗ್ನಲ್ ನೋಡಕ್ ಸಿಗ್ನಲ್ ನೋಡ್ಬೇಕ್ರಿ.
ಏ ನಿಮ್ ಲೈಸೆನ್ಸ್, ಏ ಹೋಗ್ಲಿ, ನಿಮ್ ಲೈಸೆನ್ಸ್ ಕೊಡಂಗಿಲ್ಲ, ಎಲ್ಲಿ ಕೊಡಂಗಿಲ್ಲ.